ದುಡ್ಡಿಲ್ಲ, ಈ ಸರ್ಕಾರ ದಿವಾಳಿ ಎದ್ದಿದೆ. ಎಲ್ಲಿದ್ದಿದೆಪ್ಪ ದಿವಾಳಿ? ಎಲ್ಲಿ ಹೇಳಿ ನೋಡೋಣ. ನಿಮ್ಮದೇನಾರ ಸಾಲ ಮಾಡಿದ್ರೆ ನಿಮಗ್ ಬ್ಯಾಂಕ್ದವ್ರು ಜಪ್ತಿ ಮಾಡಿ ನಿಮ್ ದಿವಾಳಿ ಎದ್ದಿರ್ಬೇಕೆ ಹೊರತಾಗಿ ಸರ್ಕಾರ ದಿವಾಳಿ ಎದ್ದಿಲ್ಲ. ಸರ್ಕಾರ ದಿವಾಳಿ ಹೇಳ್ಬೇಕಾದ್ರೆ ಒಂದೊಂದು ಎಂ ಎಲ್ ಎಗೆ ಅಭಿವೃದ್ಧಿ ಕೆಲಸಕ್ಕಾಗಿ ಐವತ್ತೈವತ್ತು ಕೋಟಿ ರೂಪಾಯಿ ಕೊಡ್ತಿದ್ರ? ಕೊಡ್ತಿದ್ರೇನ್ರಿ ನೀವು? ಐವತ್ತು ಕೋಟಿ ಅಲ್ಲ, ಹಾ, ಐವತ್ತು ಕೋಟಿ ರೂಪಾಯಿ ಕೊಡ್ಬೇಕಾದ್ರೆ ದುಡ್ಡಿಲ್ದೆ ಅನೌನ್ಸ್ ಮಾಡ್ತಾರ. ದುಡ್ಡಿಲ್ದೆ ಅನೌನ್ಸ್ ಮಾಡಿದ್ರೆ ಸಿದ್ದರಾಮಯ್ಯನ ಮರ್ಯಾದೆ ಹೋಗ್ತದೆ. ಮತ್ತು ನಮ್ಮ ಶಿವಕುಮಾರ್ ಹಿಂಗ್ ಮಾಡಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಅವ್ರದ್ದು ಮರ್ಯಾದೆ ಹೋಗ್ತದೆ. ಇಬ್ರು ಮರ್ಯಾದೆ ಕಳ್ಕೋತಾರೆ. ದುಡ್ಡು ನೋಡಿ ಅವರು ಲಕ್ಷ್ಮಿ ಗುರ್ತಿಡ್ದಾರೆ. ಸಿದ್ದರಾಮಯ್ಯ ಇದ್ದಾಗ ಈ ಲಕ್ಷ್ಮಿ ಏನಾಗ್ತದೆ, ಅದು ಟ್ರೆಜರಿ ಅಂತ ಒಂದು ಎಲ್ಲರೂ ಇಂಗ್ಲಿಷ್ನಾಗ ಹೇಳಿದ್ರು. ನಾನೇನ್ ಹೇಳ್ತೇನೆ, ಯಾವಾಗ ಯಾವಾಗ ಅವರು ಫೈನಾನ್ಸ್ ಮಿನಿಸ್ಟರ್ ಆಗ್ತಾರೋ ಆವಾಗ ಆವಾಗ ಈ ಲಕ್ಷ್ಮಿ ಕುಂಟಾಗಿ ಕಾಂಗ್ರೆಸ್ನಲ್ಲಿ ಬೀಳ್ತಾಳೆ ಕು- ಅಲ್ಲೇ. ಆದ್ರೆ ಯಾವಾಗ ಯಾವಾಗ ಬಿಜೆಪಿದವ್ರು ಬರ್ತಾರೋ ಅದಕ್ಕೆ ಓಡಕ್ ಶುರು ಮಾಡ್ತಾರೆ ಮನೆಯಿಂದ, ಸರ್ಕಾರದಿಂದ. ಇದು ನಮ್ಮ ಒಂದು ನೀತಿ, ನಮ್ಮ ಒಂದು ಕಾರ್ಯ. ಇದು ನಾವೆಲ್ಲರೂ ಕೂಡಿ ಮಾಡಿದಂಥದ್ದು. ಇದು ಕಲೆಕ್ಟಿವ್ ಲೀಡರ್ಶಿಪ್ನಾಗ ಆಗಿದ್ದು.